ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಕೆಂಪು ಚಟ್ನಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು ಹೆಂಗಂತ ಹೇಳ್ಕೊಡಕತ್ತೀನಿ. ಅಂದ್ರೆ ಇದನ್ನು ಮೊಸರೊಳಗೆ ನೆನೆ ಇಟ್ಟು ಕೆಂಪು ಚಟ್ನಿನ ಮಾಡೋದು ಹೆಂಗಂತ ಹೇಳ್ಕೊಡಕತ್ತೀನಿ. ಇದು ಸ್ವಲ್ಪ ನಾವು ಮಾಡ್ತಿರ್ತೀವಲ್ಲ ಯೂಶ್ವಲಿ, ಅದಕ್ಕಿಂತ ಭಾಳ ಡಿಫ್ರೆಂಟ್ ಆಗೈತಿ, ಭಾಳ ಟೇಸ್ಟ್ ಕೂಡ ಆಗಿರ್ತೈತಿ. ಇದು ರಾಜಸ್ಥಾನದೊಳಗೆ ಭಾಳ ಫೇಮಸ್ ಚಟ್ನಿ, ಇದು ರಾಜಸ್ಥಾನಿ ಚಟ್ನಿ ಅಂತಲೂ ಹೇಳ್ಬೋದು. ಈಗ ನಾನು ಇಲ್ಲಿ ಒಂದು 25ರಿಂದ 30 ಒಣಮೆಣಸಿನ್ಕಾಯಿನ ತೊಗೊಂಡೇನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ ನಾನು. ಅಂದ್ರೆ ಜಾಸ್ತಿ ಖಾರ ಇರೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಮತ್ತು ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ, ಇಲ್ಲ ದೊಡ್ಡದಾತಂದ್ರೆ ಬೇಗ ಸಣ್ಣ ಆಗೋದಿಲ್ಲ ಮಿಕ್ಸಿ ಒಳಗೆ. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡೇನಿ ನೋಡಿರಿ. ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಈಗ ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡ ಲೋಟ ಇರ್ತೈತಲ್ಲ, ಆ ಲೋಟದಲ್ಲೇ ಬೇಕಾದ್ರೆ, ಇಲ್ಲ ಒಂದು ಕಪ್ಪಿಂದ ಒಂದು ದೊಡ್ಡ ಕಪ್ನಷ್ಟು ಗಟ್ಟಿಯಾದಂಥ ಮೊಸರು ತೊಗೊಂಡೀನಿ. ಈಗ ಆ ಮೊಸರನ್ನ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಮಜ್ಜಿಗೆ ಥರ ಇದು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಈಗ ಮಿಕ್ಸಿ ಮಾಡಿದಂಥ ಮೊಸರನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ, ಅದಕ್ಕೆ ಹಾಕ್ಕೊಂಬಿಡ್ರಿ. ಹಾಕ್ಕೊಂಡು ಇದು ಒಂದು ಅರ್ಧ ತಾಸು ಇದರೊಳಗನ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಅದಕ್ಕೆ ನಾನು ಹೇಳಿದ್ನಲ್ಲ, ಇದು ಮೊಸರೊಳಗೆ ನೆಂದಿರುವಂಥ ಮೆಣಸಿನ್ಕಾಯ್ದು ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ತಿನ್ನೋದಕ್ಕಂತೂ. ನೀವು ಇದನ್ನು ರೊಟ್ಟಿ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನದ ಜೊತೆಗೇನ ತಿನ್ಬೋದು. ಈಗ ಈ ರೀತಿ ಒಂದು ಅರ್ಧ ತಾಸು ಇದನ್ನು ಮುಚ್ಚಿ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ಒಂದು ಅರ್ಧ ತಾಸು ಆಗೈತೆ ನೋಡ್ರಿ. ಇದು ಮೆಣಸಿನ್ಕಾಯಿ ಮೊಸರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿರ್ತೈತಿ. ಒಂದು ಅರ್ಧ ತಾಸು ಆಗಿರ್ತೈತಲ್ಲ, ಚಲೋ ತಂಗ ಹೀರ್ಕೊಂಡು ಬಿಟ್ಟಿರ್ತೈತಿ. ಈಗ ಇದು ಹೀರ್ಕೊಂಡಿರುವಂಥ ಮೊಸರು ಮತ್ತು ಮೆಣಸಿನ್ಕಾಯಿನ ನಾನೊಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಆ ಮಿಕ್ಸಿ ಜಾರ್ಗೆ ಎರಡೂ ಹಾಕ್ಕೊಂಡು ಚಲೋ ತಂಗ ನುಣ್ಣಗೆ ರುಬ್ಕೊಂಡು ಬರ್ಬೇಕು ನೋಡ್ರಿ. ಈ ಥರ ಮೊಸರು ಮತ್ತು ಮೆಣಸಿನ್ಕಾಯಿ ಎರಡೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ರಿ. ಹಾಕ್ಕೊಂಡು ನಾನಿಲ್ಲಿ ಒಂದು 2ರಿಂದ 3 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆನೆಲ್ಲ ಸುಲಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡ್ಬಿಡ್ರಿ. ಮತ್ತು ಒಂದು 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೆ ನಾನು. ಇದೆರಡನ್ನೂ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಬೇಕು. ಭಾಳ ನುಣ್ಣಗಂದ್ರೆ ನುಣ್ಣಗೆ ಈ ರೀತಿ ಪೇಸ್ಟ್ ಆಗ್ಬೇಕು ನೋಡಿರಿ. ನೋಡಿರಿ, ನೋಡೋದಕ್ಕಂತೂ ಎಷ್ಟು ಚಂದ ಕಾಣಿಸುತ್ತಲ್ಲ, ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ, ಅಷ್ಟು ರುಚಿಯಾಗಿರ್ತೈತಿ ಇದು ಚಟ್ನಿ. ಈಗ ಒಂದು 2-3 ಸ್ಪೂನಷ್ಟು ನಾ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು 1 ಸ್ಪೂನಷ್ಟು ಹಿಂಗನ್ನು ಹಾಕ್ಕೊಂಡಿನಿ. ನೀವು ಈ ರೀತಿ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡ್ರಿಂದ ಈ ಚಟ್ನಿನ ನೀವು ಫ್ರಿಜ್ ಒಳಗೆ ಒಂದು ವರ್ಷದವರೆಗೂ ಇಟ್ಕೋಬೋದು. ಈಗ ಹಿಂಗನ್ನು ಹಾಕ್ಕೊಂಡಿನಿ ನೋಡಿರಿ ನಾನು. ಇದು ಚಟ್ನಿನ ಒಂದು ವರ್ಷದ ತನಕನೂ ನೀವು ಇದನ್ನು ಒಂದು ಬಾಟ್ಲ್ದೊಳಗೆ ತೆಗೆದಿಟ್ಕೊಂಡು ಒಂದು ವರ್ಷಾನುಗಟ್ಲೆನೂ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಜೀರಿಗೆ, ಸಾಸಿವೆ ಮತ್ತು ಎಲ್ಲ ಚಟಪಟ ಅಂದೈತಿ. ಈಗ ನಾನಿಲ್ಲಿ 1 ಸ್ಪೂನಷ್ಟು ಧನಿಯಾ ಕಾಳು ಇರ್ತೈತಲ್ಲ, ಅದನ್ನು ಒಂದು ಸ್ವಲ್ಪ ಜಜ್ಜಿ ಬಿಟ್ಟು ಹಾಕಿರಿ. ಅಂದ್ರೆ ಒಂದ್ರೊಳಗೆ 2-3 ಪೀಸ್ ಆದರೆ ಸಾಕು. ಆ ರೀತಿ ಒಂಚೂರು ಜಜ್ಜಿ ಹಾಕ್ಕೊಂಡು ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಂಡು ಬರ್ರಿ. ಈಗ ರುಬ್ಬಿರುವಂಥ ಎಲ್ಲ ಮಿಶ್ರಣ ಇರ್ತೈತಲ್ಲ, ಅದನ್ನು ಕೂಡ ಈ ಎಣ್ಣೆಯೊಳಗೆ ಒಗ್ಗರಣೆ ಕೊಟ್ಟಿದ್ನಲ್ಲ ಅದ್ರೊಳಗನ ಚಲೋ ತಂಗ ಎಲ್ಲ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ ಚಲೋ ತಂಗ ಎಣ್ಣೆಯೊಳಗೆ.
ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಇದನ್ನು ಒಂದು 10ರಿಂದ 15 ನಿಮಿಷ ಕುದಿಸ್ಕೋಬೇಕ್ರಿ ಎಣ್ಣೆ ಒಳಗನ. ನೋಡಿರಿ, ಈ ಥರ ಎಣ್ಣೆ ಬಿಡುತ್ತಲ್ಲ ಲಾಸ್ಟಿಗೆ, ಈ ಥರ ಎಣ್ಣೆ ಬಿಡೋವರೆಗೂ ಒಂದು 10ರಿಂದ 15 ನಿಮಿಷ ಹಿಂಗೆ ಕುದಿಸ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ಕೊತ ಇರ್ರಿ, ಇಲ್ಲಾಂದ್ರೆ ತಳ ಹೊತ್ತು ಚಾನ್ಸಸ್ ಇರ್ತೈತಿ. ಸ್ವಲ್ಪ ಮಧ್ಯೆ ಮಧ್ಯೆ ಕೈ ಆಡಿಸ್ಕೊಂಡು ಈ ರೀತಿ ಒಂದು 10ರಿಂದ 15 ನಿಮಿಷ ಕುದಿಸಿಟ್ಕೊಂಬಿಟ್ರಿ ಅಂತಂದ್ರೆ ನಿಮಗಿದು ತಿನ್ನೋದಕ್ಕೆ ಭಾಳ ಟೇಸ್ಟಾಗಿರ್ತೈತಿ. ಮತ್ತು ಈಗ ಲಾಸ್ಟಿಗೆ ನಾನು 1.5 ಸ್ಪೂನಷ್ಟು ಸಣ್ಣ ಚಮಚಲಿ ಅಂದ್ರೆ 1.5 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ನೀವು ಉಪ್ಪನ್ನು ನೋಡಿ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ. ಈಗ ಉಪ್ಪನ್ನು ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರಿ. ಈಗ ಇದು ಎಣ್ಣೆಯೊಳಗೆ ಒಂದು 10-15 ನಿಮಿಷ ಚಲೋ ತಂಗೆ ಕುದ್ದೈತಿ. ಕಲರ್ ಕೂಡ ನೋಡಿರಿ ಡಿಫ್ರೆಂಟ್ ಆಗೈತಲ್ಲ. ಕಲರ್ ಕುದ್ಮೇಲೆ ಮೊದಲಿಗೆ ಹೆಂಗಿತ್ತು, ಈ ಕಲರ್ ಹೆಂಗೆ ಚೇಂಜ್ ಆಗೈತೆ ನೋಡಿರಿ. ಈ ಥರ ಕಲರ್ ಚೇಂಜ್ ಆಗಬೇಕು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ರೊಟ್ಟಿ, ಚಪಾತಿ, ಬಿಸಿ ಬಿಸಿ ಅನ್ನ, ತುಪ್ಪ, ಅದ್ರ ಜೊತೆಗೆ ಈ ಚಟ್ನಿ ನೀವು ಕಲಸ್ಕೊಂಡು ತಿಂದ್ರಿ ಅಂದ್ರೆ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತಿ. ಈಗ ಇದೆಲ್ಲ ಚಲೋ ತಂಗ ಆರಬೇಕು. ಆರೋದಕ್ಕೆ ಬಿಟ್ಬಿಡ್ರಿ. ಆರಿದ ಮೇಲೆ ನೀವು ಇದನ್ನು ಒಂದು ಗಾಜಿಂದ ಬಾಟಲ್ ಇಲ್ಲಾಂದ್ರೆ ಗಾಜಿಂದ ಬೌಲ್ ಇತ್ತು ಅಂತಂದ್ರೆ ಅದ್ರೊಳಗೆ ನೀವು ಇದನ್ನು ತುಂಬಿಟ್ಕೊಳ್ರಿ. ಈಗ ನಾನು ಇಲ್ಲೊಂದು ಗಾಜಿಂದ ಬೌಲ್ ಇತ್ತು, ಆ ಬೌಲ್ದೊಳಗೆ ಆರಿದ ಮೇಲೆ ಚಟ್ನಿ ಎಲ್ಲ ಚಲೋ ತಂಗ ಆರಬೇಕು. ಆರಿದಂಥ ಇದು ಚಟ್ನಿಯನ್ನು ಇದ್ರೊಳಗೆ ಹಾಕ್ಕೊಂಡು ಇಟ್ಕೊಂಡು ನೋಡಿರಿ. ನೋಡಿರಿ, ಈ ಥರ ಎಲ್ಲ ಹಾಕ್ಕೊಂಡು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿದ್ರಲ್ಲ ನಮ್ಮದು ಮೊಸರು ಮತ್ತು ಮೆಣಸಿನ್ಕಾಯ್ದು ಚಟ್ನಿ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಪ್ಲೀಸ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.